ಕವನದ ಶೀರ್ಷಿಕೆ ಹೊರಟು ಬಿಡು ಸುಮ್ಮನೆ. ಎದ್ದು ಹೊರಟು ಬಿಡು ಸುಮ್ಮನೆ, ಈಗ ಕಾಲ ಸನ್ನಿಹಿತವಾಗಿದೆ. ಎದ್ದು ಹೊರಟು ಬಿಡು ಸುಮ್ಮನೆ, ಈಗ ಕಾಲ ಸನ್ನಿಹಿತವಾಗಿದೆ. ಮೊದಲಿನ ನಗು ಅಲ್ಲಿ ಮರೆಯಾಗಿದೆ ಅನ್ನುವುದಾದರೆ ನೀನೇ ಅವರ ಮೈ ಮೇಲೆ ಬಿದ್ದು ಮಾತನಾಡುವ ಪರಿಸ್ಥಿತಿ ಎದುರಾಗಿದೆ ಅಂದ ಮೇಲೆ ಎದ್ದು ಹೊರಟು ಬಿಡು. ಹಗಲು ರಾತ್ರಿಗಳ ಮಾತು ಮುಗಿದು ಅಲ್ಲಿ ನೀರವ ಮೌನ ನೆಲೆಸಿದೆ ಅಂದ ಮೇಲೆ ಎಲ್ಲವೂ ತಿಳಿಯಾಗಲು ಕಾಯ್ದರೂ ಮನಸ್ಸಿನ ಕೊಳ ಮತ್ತೆ ಮತ್ತೆ ಕೊಳೆಯಾಗುತ್ತಿದೆ ಅಂದ ಮೇಲೆ ಎದ್ದು ಹೊರಟು ಬಿಡು. ನೀನು ಮಾಡದ ತಪ್ಪುಗಳನ್ನು ಒಪ್ಪಿಕೊಂಡು ಯಾವುದೋ ಸಂಬಂಧವನ್ನು ಉಳಿಸಿಕೊಳ್ಳುವ ಪ್ರಯತ್ನ ವಿಫಲವಾಗಿದೆ ಅಂದ ಮೇಲೆ ಹಿಂದೊಮ್ಮೆ ಅವರೇ ಇರಿದ ಗಾಯಕ್ಕೆ ಮುಲಾಮು ಇಲ್ಲ ಅಂತ ಸ್ವತಃ ನಿನಗೂ ಖಾತರಿಯಾಗಿದೆ ಅಂದ ಮೇಲೆ ಎದ್ದು ಹೊರಟು ಬಿಡು. ನಿಮ್ಮಿಬ್ಬರ ನಡುವೆ ಇದ್ದ ಸಂಬಂಧ ಮೊದಲಿನಂತಿರದೆ ಉಸಿರ ಬಿಗಿ ಹಿಡಿದು ಸಾಯುತ್ತಿದೆ ಅಂದ ಮೇಲೆ ಎದ್ದು ಹೊರಟು ಬಿಡು. ನಿನ್ನ ನೋಡಿ ಅರಳುತ್ತಿದ್ದ ಕಣ್ಣುಗಳು ಕಾರಣಾಂತರಗಳಿಂದ ಅರಳುವುದು ನಿಲ್ಲಿಸಿ ಅಲ್ಲಿ ಮತ್ತೊಬ್ಬರ ಪ್ರತಿಬಿಂಬ ನಿನಗೆ ಕಾಣುತ್ತಿದೆ ಅಂದ ಮೇಲೆ ಎದ್ದು ಹೊರಟು ಬಿಡು. ಎಲ್ಲರೂ ಹೊರಡಲೇಬೇಕು. ನಿನಗೆ ಗೌರವ ಇಲ್ಲದ ಕಡೆ ನಿನ್ನ ಚಪ್ಪಲಿಯನ್ನು ಬಿಡಬೇಡ ಅನ್ನುತ್ತದೆ ಈ ಲೋಕ. ನಿನಗೆ ಮತ್ಯಾರೋ ಸಿಗುತ್ತಾರೆ ಅನ್ನುವ ನಿರೀಕ್ಷೆಯೊಂದಿಗೆ ಅಲ್ಲ, ನಿನ್ನವರೇ ನಿನಗಿರುವ ನೋವು ಸಹಿಸುವ ಶಕ್ತಿ ನಿನಗಿಲ್ಲವಾದ ಮೇಲೆ ಎದ್ದು ಹೊರಟು ಬಿಡು. ಎದ್ದು ಹೊರಟು ಬಿಡು. ಯಾರಿಗೂ ನಿನ್ನ ಎದೆಯ ಗಾಯವ ತೆರೆದು ತೋರಿಸುವ ಅಗತ್ಯವಿಲ್ಲ. ನಿನ್ನೊಂದಿಗೆ ಇದ್ದವರ ಮನಸ್ಸಷ್ಟೇ ಅಲ್ಲ, ಅವರ ಹೃದಯವು ಈಗೀಗ ಕಲ್ಲಾಗಿದೆ ಅಂದ ಮೇಲೆ ಎದ್ದು ಹೊರಟು ಬಿಡು. ನೀನಿದ್ದ ಕುರುಹುಗಳ ಹುಡುಕದೆ, ಎದ್ದು ಹೊರಟು ಬಿಡು. ನೀನಿದ್ದ ಕುರುಹುಗಳ ಹುಡುಕದೆ ನೆನಪುಗಳಿಗೆ ಸಾವಿಲ್ಲವೆಂದು ಕೊರಗಬೇಡ ಮತ್ತೆ, ಕಾಲ ಎಲ್ಲವನ್ನೂ ಮರೆಸುತ್ತದೆ. ಈ ಬದುಕು ಕ್ಷಣಿಕವಷ್ಟೇ, ಇಲ್ಲಿ ಯಾರು ಮೊದಲೋ ಯಾರು ಕೊನೆಯೋ. ಈ ಬದುಕು ಕ್ಷಣಿಕವಷ್ಟೇ, ಇಲ್ಲಿ ಯಾರು ಮೊದಲೋ ಯಾರು ಕೊನೆಯೋ ಅನ್ನುವ ಪ್ರಶ್ನೆಗೆ ಉತ್ತರ ನಿನಗೂ ತಿಳಿದಿಲ್ಲ ಅಂದ ಮೇಲೆ ಎದ್ದು ಹೊರಟು ಬಿಡು. ನೀನಿದ್ದ ಕುರುಹುಗಳ ಹುಡುಕದೆ ನೆನಪುಗಳಿಗೆ ಸಾವಿಲ್ಲವೆಂದು ಕೊರಗಬೇಡ ಮತ್ತೆ, ಕಾಲ ಎಲ್ಲವನ್ನೂ ಮರೆಸುತ್ತದೆ.